ಸ್ನೇಹಿತ್ರೆ ನನ್ನ ಚಾನೆಲ್ ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ನಾನ್ ಮಮತಾ ತುಂಬಾ ಜನ ಒಣ ಕಣ್ಣಿನ ಸಮಸ್ಯೆ ಇದೆ ಡ್ರೈ ಐಸ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತಿರ್ತಾರೆ ಅಲ್ವಾ ಅಂತವ್ರಿಗೆ ಈ ವಿಡಿಯೋ ತುಂಬಾನೇ ಹೆಲ್ಪ್ ಆಗುತ್ತೆ ಯಾವ್ದೇ ಟ್ರೀಟ್ಮೆಂಟ್ ಬೇಡ ನಾನ್ ತಿಳಿಸುವಂತ ಸಿಂಪಲ್ ಮಸಾಜ್ ಅನ್ನ ಮಾಡಿ ಈ ಸಮಸ್ಯೆ ಮಾಯ ಆಗತ್ತೆ ಸ್ನೇಹಿತರೆ ಮೊದಲನೇದಾಗಿ ನೋಡಿ ಒಂದು ಟವಲ್ ಅನ್ನ ಬಿಸಿ ನೀರಲ್ಲಿ ಹದ್ಬಿಟ್ಟು ನೀರನ್ನೆಲ್ಲ ಹಿಂಡ್ಬಿಟ್ಟು ತಗೊಳ್ಳಿ ಇದರಿಂದ ಮಸಾಜ್ ಮಾಡಬೇಕು ನೋಡಿ ಜಸ್ಟ್ ಹೀಗೆ ಪುಷ್ ಮಾಡಿ ನೋಡಿ ಹೀಗೆ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನಂತರ ಹೀಗೆ ಹೋಲ್ಡ್ ಮಾಡಿಟ್ಕೊಳ್ಳಿ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನಂತರ ನಿಮ್ಮ ಕಣ್ಣಿನ ಈ ಸೈಡ್ ಅನ್ನ ನೋಡಿ ಈ ಭಾಗವನ್ನು ಪುಶ್ ಮಾಡಬೇಕು ಈ ರೀತಿ ನೋಡಿ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನಂತರ ಮೇಲ್ಭಾಗಕ್ಕೆ 1, 2, 3, 4, 5, 6, 7, 8, 9, 10. ನಂತರ ಸೈಡ್ ಮಸಾಜ್ ಮಾಡ್ಕೊಬೇಕು ನೋಡಿ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನಂತರ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ ನೋಡಿ ಒನ್ 2, ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ 8, ನೈನ್ ಟೆನ್ ನಂತರ ಈ ಕಾರ್ನರ್ನ ಪುಷ್ ಮಾಡಬೇಕು ನೋಡಿ ಒನ್ 3 4 5 6 7 8 9 10 ನಂತರ ಮೇಲ್ಮುಖವಾಗಿ 1 2 3 4 5 6 7 8 9 10 ನಂತರ സൈಡ್ಗೆ ಮಸಾಜ್ ಮಾಡ್ಕೊಳ್ಳಿ 1 2 3 4 5 6 7 8 9 10 ನೋಡಿ ನಿಮ್ಮ ಕಣ್ಣಿನ ಇಮೇಲ್ ಭಾಗವನ್ನು ಈ ರೀತಿ ಮೇಲಕ್ಕೆ ಪುಷ್ ಮಾಡಬೇಕು ಈ ರೀತಿ ಪುಷ್ ಮಾಡಿ ಕಣ್ಣನ್ನು ಜೋರಾಗಿ ಬ್ಲಿಂಕ್ ಮಾಡಬೇಕು ಒನ್ ಟು ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಯ್ಟ್ ನೈನ್ ಟೆನ್ ನಂತರ ಹಾಗೆ ಕ್ಲೋಸ್ ಮಾಡಿಟ್ಕೊಳ್ಳಿ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಯ್ಟ್ ನೈನ್ ಟೆನ್ ನಂತರ ಈ ಕಾರ್ನರ್ ಅಲ್ಲಿ ನಿಮ್ಮ ಬೆರಳನ್ನ ಇಟ್ಕೊಳ್ಳಿ ಕೆಳಮುಖವಾಗಿ ಪ್ರೆಸ್ ಮಾಡಿದಂಗೆ ಪ್ರೆಸ್ ಮಾಡಬೇಕು ನೋಡಿ ಈ ರೀತಿ ಕೆಳಗಡೆ ಪ್ರೆಸ್ ಮಾಡಿದಂಗೆ ಮಾಡಬೇಕು ಪ್ರೆಸ್ ಮಾಡಿ ನಂತರ ನಿಮ್ಮ ಕಣ್ಣುಗಳನ್ನು ಬ್ಲಿಂಕ್ ಮಾಡಿ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನಂತರ ನಿಮ್ಮ ಕಣ್ಣನ್ನು ಈ ರೀತಿ ಮಸಾಜ್ ಮಾಡಿ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಹಾಗೆ ರಿಲ್ಯಾಕ್ಸ್ ಮಾಡಿ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ಟೆನ್ ರಿಲ್ಯಾಕ್ಸ್ ಇಷ್ಟೊಂದು ಸಿಂಪಲ್ ಆಗಿದೆ ಎಕ್ಸಸೈಸು ಮಸಾಜ್ ಇದ್ರಿಂದ ಪ್ರಯೋಜನ ಸಿಗುತ್ತಾ ಅಂತ ನಿಮ್ಗೆ ಅನ್ಸ್ಬಹುದು ಆದ್ರೆ ಯಾರು ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾರೋ ಅವ್ರಿಗೆ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಈ ಡ್ರೈ ಹೈಸ್ ಸಮಸ್ಯೆ ಈ ಒಣಕಣ್ಣಿನ ಸಮಸ್ಯೆ ಮಾಯ ಆಗತ್ತೆ ಅಂತಾನೆ ಹೇಳ್ಬಹುದು ತುಂಬಾ ಜನಕ್ಕೆ ಈಗಿನ ಒಂದು ಕಾಲದಲ್ಲಿ ತುಂಬಾ ಜನಕ್ಕೆ ಈ ಸಮಸ್ಯೆ ಇದೆ ಈ ಸಮಸ್ಯೆ ಕಂಪ್ಲೀಟ್ ಆಗಿ ನಿವಾರಣೆ ಆಗುತ್ತೆ ಇದನ್ನ ದಿನಕ್ಕೆ ಎರಡ್ ಸಲ ಟ್ವೆಂಟಿ ಒನ್ ಡೇಸ್ ಮಾಡಿ ಖಂಡಿತವಾಗ್ಲು ಅದ್ಭುತವಾದ ಬದಲಾವಣೆ ಆಗುತ್ತೆ ವಿಡಿಯೋವನ್ನ ಎಲ್ರಿಗೂ ಶೇರ್ ಮಾಡಿ ಈ ಎಕ್ಸರ್ಸೈಸ್ ನ ಮಾಡಿ ನಿಮ್ಗೆ ಹೆಲ್ಪ್ ಆದ್ರೆ ಅದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹಾಗೆ ನನ್ನ ಚಾನೆಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ ಫ್ರೀದಾಗ ನೋಡ್ತಾ ಇರಿ ಸಪೋರ್ಟ್ ಮಾಡ್ತಾ ಇರಿ ಮತ್ತೆ ಒಂದು ಒಳ್ಳೆ ವಿಡಿಯೋಸ್ ಇದೆ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತಾನೆ ಇರ್ತೀನಿ ಥ್ಯಾಂಕ್ ಯು